ಆಗಲೇ ಬೆಳಗ್ಗೆ ಭಾಷಣೆಯಲ್ಲೂ ಹೇಳಿದೆ ಅತ್ಯಂತ ಒಂದು ಸುಂದರವಾದಂತಹ ನಗರ ಸುತ್ತ ಇರುವಂತದ್ದು ಪರಿಸರ ಬೆಟ್ಟಗಳು ಎಲ್ಲ ನೋಡಿ ನಿಜಕ್ಕೂ ಬಹಳ ಸಂತೋಷ ಆಯಿತು ಮತ್ತೆ ನಾನು ಹೇಳಿದ ಭಾಷಣದಲ್ಲಿ ಎಲ್ಲರೂ ಪುಣ್ಯವಂತರು ಇಂಥ ಒಂದು ಪರಿಸರದಲ್ಲಿ ನೀವೆಲ್ಲರೂ ಬದುಕ್ತಾ ಇರೋದು ಬಹಳ ಒಂದು ಒಳ್ಳೆ ಕಲೆ ಇದೆ ನಗರಕ್ಕೆ ಬಹಳ ಒಂದು ಒಳ್ಳೆ ವಾಸ್ತುಶಿಲ್ಪ ಇದೆ ಅದೇ ಆದಂತಹ ಒಂದು ಗುರುತಿದೆ ಇಂಥ ಒಂದು ಒಳ್ಳೆ ನಗರವನ್ನು ರಕ್ಷಣೆ ಮಾಡೋ ರೀತಿಯಲ್ಲಿ ನಾವೆಲ್ಲರೂ ಮುಂದುವರಿಬೇಕಾಗಿದೆ ಒಂದು ಮೈಸೂರು ನಗರ ಇಲ್ಲಿ ಓಪಕ್ ಇರ್ಬೋದು ಇತ್ಯಾದಿ ಎಲ್ಲ ಕರ್ನಾಟಕದ ಒಂದು ಒಳ್ಳೆ ಪರಂಪರೆಗಳನ್ನು ಮಂಡಿಸುವಂಥದ್ದು ಒಂದು ನಗರಗಳು ಸೊ ಅದಕ್ಕಾಗಿ ಅದನ್ನು ರಕ್ಷಣೆ ಮಾಡೋ ಸದಾ ನಾವೆಲ್ಲರೂ ಸಿದ್ಧ ಆಗಿದೆ ಬದ್ಧ ಮೂರು ಸಾವಿರ ಮಂದಿ ಯಾತ್ರಾ ಐತ್ರಿ ಸರ್ ಬಹಳ ಉತ್ಸಾಹದಿಂದ ಎಲ್ಲರೂ ಭಾಗವಹಿಸಿದ್ರು ಬಹಳ ಸಂತೋಷದಿಂದ ಎಲ್ಲರೂ ಭಾಗವಹಿಸಿದ್ರು ಒಳ್ಳೆ ಒಂದು ಕಾರ್ಯಕ್ರಮ ಮ್ಯಾರಥಾನ್ ಅದು ಮೊದಲನೇ ಬಾರಿ ಸಂಘಟಿಸ ಒಳ್ಳೆ ರೀತಿಯಲ್ಲಿ ಸಂಘಟಿಸಿದ್ರು ನಿಜಕ್ಕೂ ಅಪರೂಪ ಮೊದಲನೇ ಬಾರಿ ಯಾವಾಗಲೂ ಏನೋ ಒಂದು ವ್ಯತ್ಯಾಸಗಳು ಇರತ್ತೆ ಆದ್ರೆ ಇವರು ಒಳ್ಳೆ ರೀತಿಯಲ್ಲಿ ಸಂಘಟಿಸಿದರೆ ಒಳ್ಳೆ ಒಂದು ರೂಟು ಬೇರೆ ಬೇರೆ ಮ್ಯಾರಥಾನ್ಗಳು ಹೋಗಿದೆ ಸಾಮಾನ್ಯವಾಗಿ ರೂಟ್ ಏನು ಆಯ್ಕೆ ಮಾಡ್ತಾರೆ ಅದು ಬಹಳ ದೊಡ್ಡ ಒಂದು ಭಾಗ ಸೊ ಅದು ಒಳ್ಳೆ ರೂಟ್ ಆಗಿರೋ ಕಾರಣಕ್ಕೆ ಒಳ್ಳೆ ಒಂದು ವ್ಯವಸ್ಥೆ ಇದೆ ಪದೇ ಪದೇ ಮಾಡಬೇಕು ಹೆಚ್ಚು ಜನ ಬಂದು ಈ ಒಂದು ಒಳ್ಳೆ ಮ್ಯಾರಥಾನ್ ಓಡಬೇಕಾಗಿ ನಾವು ವಿನಂತಿ ಮಾಡ್ತೀವಿ ಅಂದ್ರೆ ಗುಕಾಕಿನ ಪ್ರಸಿದ್ಧ ಒಂದು ವಸ್ತುಗಳಿರ್ಬೋದು ಸ್ಥಳಗಳು ಇಡೀ ಕನ್ನಡಿಗರಿಗೆ ಗೊತ್ತಿರ್ತಕ್ಕಂಥದ್ದು